Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾದ ಬುಟ್ಟ ಡಿಸೈನ್ನ ಸ್ಯಾರಿಗೆ, ಡ್ರೆಸ್ಗೆ ಮತ್ತು ಬ್ಲೌಸಸ್ಗೆಲ್ಲ ಹಾಕ್ಕೊಳ್ಳೋದಕ್ಕೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀನು ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡಿಸೈನ್ ಯಾವುದು, ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ಇಲ್ಲಿಂದ ಸೂಜಿ ತಗೋತಾ ಇದ್ದೀನಿ. ಹೀಗೆ ತಗೊಂಡು ನೋಡಿ, ಈ ಎಂಡಲ್ಲಿ ಹೀಗೆ ಹಾಕ್ಕೋತಾ ಇದ್ದೀನಿ. ಚೈನ್ ಏನು ಹಾಕ್ತೀವಲ್ಲ ಸೇಮ್ ಅದೇ ರೀತಿ. ನಂತರ ಇಲ್ಲಿ ಒಳಗಡೆ ಹಾಕಬೇಕು ಸೂಜಿನ. ನೋಡಿ, ನೆಕ್ಸ್ಟು ನಾನಿಲ್ಲಿ ಸೈಡಿಗೆ ಸೂಜಿನ ಮೇಲೆ ತಗೋತಾ ಇದ್ದೀನಿ ಹೀಗೆ. ನಂತರ ನೋಡಿ, ಹೀಗೆ ಇದೇನು ಈ ಥರ ನಾವು ಹಾಕಿರ್ತೀವಲ್ಲ ಚೈನು, ಅದು ದಾರದ ಒಳಗಡೆ ಈ ರೀತಿ ತಗೊಂಡು ಹಾಕ್ತಾ ಹೋಗಬೇಕು. ನೋಡಿ, ಹೀಗೆ ಇಟ್ಕೊಂಡು ಹಾಕಿಬಿಟ್ರೆ ಈಸಿ ಆಗತ್ತೆ.
ಇದೇ ಥರ ನಾನು ಇಲ್ಲಿವರೆಗೂ ಹಾಕ್ತಾಯಿದ್ದೀನಿ. ನೋಡಿ, ನೆಕ್ಸ್ಟು ಸೂಜಿನ ಇಲ್ಲಿ ಒಳಗಡೆ ಹಾಕ್ತಾಯಿದ್ದೀನಿ. ನಂತರ ಮತ್ತೆ ಇಲ್ಲಿ ಮೇಲ್ ತಗೋತಾ ಇದ್ದೀನಿ. ಮತ್ತು ಹೀಗೆ ಟರ್ನ್ ಮಾಡಿಬಿಟ್ಟು ನೋಡಿ ಹೀಗೆ ಇದೇ ರೀತಿ ಫುಲ್ ಇಲ್ಲಿವರೆಗೂ ಈ ಕಡೆ ಸೈಡ್ ಹಾಕಿದ್ನಲ್ಲ ಅದೇ ಥರ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನೋಡಿ ಇಲ್ಲಿ ಮತ್ತೆ ಸೂಜಿನ ಒಳಗಡೆ ಹಾಕ್ತಾಯಿದ್ದೀನಿ. ನೋಡಿ ಹೀಗೆ ಇದೇ ಇಲ್ಲಿ ಹೇಗೆ ಹಾಕಿದ್ನಲ್ಲ ಅದೇ ರೀತಿಯಾಗಿ ಈ ಪೆಟಲ್ಗೆ ಮತ್ತು ಈ ಪೆಟಲ್ಗೆ ಎರಡಕ್ಕೂ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಮೂರು ಪೆಟಲ್ಸ್ಗೂ ಆಯಿತು. ಇವಾಗ ನೋಡಿ, ನಾನು ಇವಾಗ ಈ ಪೆಟಲ್ಸ್ ಏನು ಹಾಕಿರ್ತೀವಲ್ಲ ಅದರ ಮಧ್ಯ ಹೀಗೆ ಸೂಜಿನ ಹೀಗೆ ತಗೊಂಡು ನೋಡಿ ಹೀಗೆ, ಅಂದರೆ ಇದು ಕರೆಕ್ಟಾಗಿ ನಮಗೆ ಗ್ರಿಪ್ ನಿಲ್ಲಬೇಕು, ಇಲ್ಲಾಂದರೆ ನಾವು ಹಾಕಿರೋ ಡಿಸೈನ್ ಇದು ನೋಡಿ ಇದಕ್ಕೂ ಇದಕ್ಕೂ ಎಷ್ಟೊಂದು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಲ್ವಾ. ಕರೆಕ್ಟಾಗಿ ಸ್ಟಿಚ್ ಮಾಡಿದರೆ ಈ ರೀತಿ ಕಾಣಿಸುತ್ತೆ, ಹಾಗೆ ಬಿಟ್ಬಿಟ್ರೆ ಹೀಗೆ ಫೋಲ್ಡಿಂಗ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮಧ್ಯ ಮಧ್ಯಕ್ಕೆ ಒಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಇವಾಗ ಇವೆರಡಕ್ಕೂ ಸಹ ಅದೇ ರೀತಿ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟ ಆಯಿತು. ಇವಾಗ ಯೆಲ್ಲೋ ಕಲರ್ ದಾರನ ತಗೋತಾ ಇದ್ದೀನಿ. ಹೀಗೆ ಇದ್ರ ಮಧ್ಯ ಹೀಗೆ ತಗೊಂಬಿಟ್ಟು ನೋಡಿ ಒಂದು ಮೂರು ರೌಂಡು ಹೀಗೆ ಸುತ್ತಿ ನಾನಿಲ್ಲಿ ಸೂಜಿನ ಒಳಗಡೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ ನೆಕ್ಸ್ಟು ಮತ್ತು ಈ ಪೆಟಲ್.
ನೋಡಿ, ನೆಕ್ಸ್ಟು ರೆಡ್ ಕಲರ್ ಉಲ್ಲನ್ನು ತಗೋತಾ ಇದ್ದೀನಿ. ಹೀಗೆ ದಾರನ ಮೇಲೆ ತಗೊಂಡು ನೋಡಿ ಫ್ರೆಂಡ್ಸ್, ನೀವು ಈ ಡಿಸೈನೆಲ್ಲ ಹಾಕೋದಕ್ಕಿಂತ ಮುಂಚೆ ನೀವು ಫಸ್ಟು ಬೇಸಿಕ್ಕನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ಆಗ ನಿಮಗೆ ಈ ಡಿಸೈನೆಲ್ಲ ಹಾಕೋದು ಈಸಿ ಆಗುತ್ತೆ. ನಾನು ಹ್ಯಾಂಡ್ ಎಂಬ್ರಾಯ್ಡ್ರಿ ಬೇಸಿಕ್ ಕ್ಲಾಸ್ಗಳನ್ನು ಸ್ಟಾರ್ಟ್ ಮಾಡಿ ತುಂಬ ದಿನ ಆಯಿತು. ಅದರ ವೀಡಿಯೋಸ್ ನಿಮಗೆ ನೋಡಬೇಕು ಅಂತ ಅನಿಸಿದರೆ ನೀವು ಐ ಬಟನ್ನಲ್ಲಿ ಹಾಕಿದ್ದೀನಿ. ನಿಮಗೆ ಗೊತ್ತಾಗಲಿಲ್ಲ ಅಂತ ಅನಿಸಿದರೆ ನೀವು ಯೂಟ್ಯೂಬ್ಗೆ ಹೋಗಿಬಿಟ್ಟು ಯೂಟ್ಯೂಬ್ ಆ್ಯಪ್ ಇರತ್ತಲ್ಲ, ಅಲ್ಲಿ ನೀವು A V K hobby ideas ಅಂತ ಸರ್ಚ್ ಕೊಡಿ. ಆಗ ನಿಮಗೆ ನನ್ನ ಚಾನಲ್ ಲಿಂಕ್ ಓಪನ್ ಆಗುತ್ತೆ. ಅದರಲ್ಲಿ ಪ್ಲೇ ಲಿಸ್ಟ್ ಅಂತ ಇರತ್ತೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ನನ್ನ ಹ್ಯಾಂಡ್ ಎಂಬ್ರಾಯ್ಡ್ರಿ ಬೇಸಿಕ್ ಕ್ಲಾಸ್ ಅಂತ ಹಾಕಿದ್ದೀನಿ ನೋಡಿ. ಅದರಲ್ಲಿ ನಿಮಗೆ ಆಲ್ಮೋಸ್ಟ್ ಮೂವತ್ತೈದು ಕ್ಲಾಸಸ್ಗಳು ಸಿಗತ್ತೆ ನೋಡಿ. ಹೀಗೆ ಹ್ಞೂ ನೋಡಿ ಫ್ರೆಂಡ್ಸ್, ಅದಷ್ಟೇ ಅಲ್ಲ, ನನ್ನ ಚಾನಲ್ನಲ್ಲಿ ನಾನು ಅಡಿಗೆ ವೀಡಿಯೋಸ್ಗಳನ್ನೆಲ್ಲ ಹಾಕ್ತಾ ಇರ್ತೀನಿ. ತುಂಬ ಸೈಡ್ ಡಿಶ್ ವೀಡಿಯೋಸ್ಗಳು ಹಾಕಿದ್ದೀನಿ, ಮತ್ತು ಹಳ್ಳಿ ಕಡೆ ಮಾಡುವಂತಹ ತಂಬುಳಿ ವಿಡಿಯೋಗಳನ್ನೆಲ್ಲ ಹಾಕಿದ್ದೀನಿ. ಅದನ್ನು ಸಹ ನೀವು ಪ್ಲೇ ಲಿಸ್ಟಲ್ಲಿ ನೋಡ್ಬೋದು. ಮತ್ತು ಇಲ್ಲಾಂದರೆ ನಾನಿಲ್ಲ ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಮತ್ತು ನಮ್ಮದು ಟ್ರಾವೆಲ್ ವಿಡಿಯೋಸ್ ಸಹ ಇದೆ, ರಾಜಸ್ಥಾನಿ ಟ್ರಾವೆಲ್ ವಿಡಿಯೋ ಅಂತ ಇದೆ, ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿ, ಅದನ್ನು ಸಹ ನೀವು ನೋಡ್ಬೋದು. ನೋಡಿ, ಇದೇ ರೀತಿ ನಾನು ಇಲ್ಲಿ ಮೂರು ಸೈಡು ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮೂರು ಕಡೆನೂ ಆಯಿತು. ನಾನಿವಾಗ ಸೇಮ್ ಅದೇ ಕಲರ್ ದಾರದಲ್ಲಿ ಇಲ್ಲಿ ಸೆಂಟರಲ್ಲಿ ಮೇಲ್ ತಗೋತಾ ಇದ್ದೀನಿ ಸೂಜಿನ. ನಂತರ ನೋಡಿ, ಹೀಗೆ ಒಂದು ನಾಲ್ಕೈದು ರೌಂಡನ್ನ ಸೂಜಿಗೆ ಸುತ್ತು ಬಿಟ್ಟು ಹೀಗೆ ಒಳಗಡೆ ತಗೋತಾ ಇದ್ದೀನಿ. ಮತ್ತು ಹಿಂದ್ಗಡೆ ನಾಟ್ ಹಾಕಿದರೆ ಆಯಿತು. ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಇನ್ನು ಎರಡು ಹೂಗಳನ್ನು ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬುಟ್ಟ ಡಿಸೈನ್ ಅಷ್ಟು ಆಗಿದೆ. ಎಷ್ಟೊಂದು ಗ್ರ್ಯಾಂಡ್ ಲುಕ್ ಬಂದಿದೆ ಅಲ್ವಾ. ನೋಡಿ, ಇದೇ ಥರ ಡಿಸ್ಟೆನ್ಸ್ನ ನೋಡಿಕೊಂಡು ನೀವು ನಿಮ್ಮ ಡ್ರೆಸ್, ಸೀರೆ ಅಥವಾ ಬ್ಲೌಸ್ಗೆ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ನಿಮ್ಮ ಡ್ರೆಸ್ಗೆ ಟ್ರೈ ಮಾಡಿ ನೋಡಿ. ಇವಾಗ ಪಿಂಕ್ ಕಲರ್ಗೆ ಗ್ರೀನು ಮತ್ತು ರೆಡ್ಡು ಎಲ್ಲೋ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇಲ್ಲೂ ಸಹ ನೀವು ಬೇಕಿದ್ದರೆ ಮಧ್ಯ ಕುಂದನ್ನು ಸ್ಟಿಚ್ ಮಾಡ್ಕೋಬೋದು, ಇಲ್ಲ ಗಮ್ ಹಾಕಿ ಸ್ಟಿಕ್ ಸಹ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಡಿಸೈನ್ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಬುಟ್ಟ ಡಿಸೈನ್ನ ತಮ್ಮ ಸೀರೆಗೆ ಕಲಿತು ಹಾಕ್ಕೊಳ್ಳೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.